ವಿಷಯನ ಪ್ರಾರಂಭ ಮಾಡಿಬಿಡ್ತೇನೆ ರೀ. ಯಾಕಂದ್ರೆ ಮಕ್ಕಳ ವಿಷಯ ಇರೋದ್ರಿಂದ ಈ ವರ್ಷದೊಳಗೆ ರೀ, ಈ ಐದನೇ ವರ್ಗಕ್ಕೆ ವಿಶೇಷವಾದಂಥ ಒಂದು ಕೋಚಿಂಗ್ ವ್ಯವಸ್ಥೆಯನ್ನು ನಾವು ಹೋದ ವರ್ಷದಿಂದ ಪ್ರಾರಂಭ ಮಾಡೀವಿ. ಅದು ಅಂಬೆಗಾಲ್ ಇಟ್ಕೊಂತ ಹೋದ ಸಲ ಒಂದು ಮಗು ಆಯಿತು. ನಮ್ಮ ಅಮ್ಮಾನುಲ್ಲಾ ಹತ್ತಿವಾಲಿ ಅವ್ರ ಮಗಳು ಒಬ್ಬಾಕಿ ಆದಲ್ರಿ. ಆಕಿ ತಗೊಂಡಿದ್ದು ಮೊರಾರ್ಜಿ. ಅಂದ್ರೆ ಟೋಟಲ್ ಒಟ್ಟು ನಾಲ್ಕು ಜನ ಹೈಯೆಸ್ಟ್ ಸ್ಕೋರ್ ಮಾಡಿದ್ರು, ಬಟ್ GMನ್ಯಾಗ ಆಗ್ಲಾರ್ದಷ್ಟು ಅವ್ರ ಸ್ಕೋರ್ ಆಗಿತ್ತು. ಹೈಯೆಸ್ಟ್ ನಮ್ಮ ಸಹನಾ ಮೇಲ್ಮಟ್ಟಿ ಅಂತ ಒಂದು ಹುಡುಗಿ 68 ಮಾಡಿದ್ಲು. ಆಕಿ ಸುಮಾರು ಒಂದು 12 ಮಾರ್ಕ್ಸ್ಲೇ ಉಳಿದದ್ದು. ಯಾವುದೋ ನವೋದಯ ಅಕ್ಕಿ ಕ್ಯಾಟಗರಿ ಒಳಗೆ, 2A category ಒಳಗೆ. ಅಂದ್ರೆ ನಮ್ಮಲ್ಲಿ ಉಳಿದದ್ದು ನಾಲ್ಕು ಹುಡುಗರೆಲ್ಲ ನಾವು ಅದನ್ನ ಕಟ್ ಆಫ್ ಅಂತ ಬಿಡ್ತಾರೆ. 2B Muslim cut off ಬೇರೆ ರೀ, ಆಮೇಲೆ 2A cut off ಬೇರೆ, 3B cut off ಬೇರೆ, GM cut off ಬೇರೆ. GM ಅಂತೂ ಯಾವ ಲೆವೆಲ್ಗೆ ಹೋಗಿತ್ತಂದ್ರೆ ಈ ಸಲ ನಮಗೊಂದು ಕನ್ನಡಿ ಆಗಿಬಿಡುತ್ತೆ ನೋಡ್ರಿ ಅಧ್ಯಕ್ಷ. ಎಷ್ಟು ಆಗಿಬಿಡ್ತಂದ್ರ 89ಕ್ಕೆ ಈ ಸಲ ನಿಂತೈತ್ರಿ GM. 89 out of 100ಕ್ಕೆ, 100ಕ್ಕೆ 89 GM ನಿಂತೈತಿ ಈ ಸಲ. ಆಮೇಲೆ 2A 82ಕ್ಕೆ ನಿಂತೈತ್ರಿ, 2B 79ಕ್ಕೆ ನಿಂತೈತಿ ಈ ಸಲ. ಅಂದ್ರೆ ಎಲ್ಲವೂ ಎವರೇಜ್ 80ರ ಮ್ಯಾಲ ಬಿದ್ರ ಅವ್ನ್ ಯಾವ್ದೇ ಕ್ಯಾಟಗರಿ ಇರ್ಲಿ ಅಥವಾ GM ಇರ್ಲಿ ಆಗ್ತೈತ್ರಿ. ಅದಕ್ಕಾಗಿ ಆ ನಿಟ್ಟಿನೊಳಗೆ ನಾವ್ ಹೆಂಗ್ ತಯಾರು ಮಾಡ್ಬೇಕು ಅನ್ನೋದು, ಹೋದ್ ಸಲ ಎಷ್ಟು ಸಿಕ್ತಂದ್ರ ಕರೆಕ್ಟ್ ನಮಗ ಸಿಕ್ಕಿದ ನಾಲ್ಕೇ ತಿಂಗಳು ಸಿಕ್ತ್ರಿ ಹೋದ್ ಸಲ. ನಮಗ ಕೋಚಿಂಗ್ದವ್ರಿಗೆ ಅಂದ್ರೆ ನಿಮ್ಮ ಪಾಲಕರಿಗೆ ಏನಿರ್ತೈತಿ, ಬಹಳಷ್ಟು ಜನ ನಮಗ ಈ ಸಮಸ್ಯೆ ಬಂತ್ರಿ, ಇಲ್ರಿ ನಾವು ಹೆಸರು ಇಲ್ಲೇ ಇರ್ಲಿ, ನಾವು ಕೋಚಿಂಗ್ ಹಚ್ತೀವಿ. ಹೋದ್ ಸಲ ನಾವು ಐದನೇದಾಗ ನಾವು ಅವ್ರಿಗೆ ತಿಳಿಸಿ ಹೇಳಿದ್ರು ಕೂಡ ಒಂದು ಮೂರು ಮಂದಿ TC ತಗೊಂಡು ಹೋದ್ರಿ. ಆ TC ತಗೊಂಡು ಹೋಗಿ ಅವ್ರು ಕೋಚಿಂಗ್ ಹಚ್ಚಿದವ್ರು ಯಾರೂ ಆಗಿಲ್ಲ ನಿಮ್ಗೆ ಹೇಳ್ಬೇಕಂದ್ರ. ಅಂದ್ರೆ ಇದು ವೈಯಕ್ತಿಕವಾಗಿ ನಾವು ಹುಡುಗರಿಗೆ ಎಷ್ಟು ಟೈಮ್ ಕೊಡ್ತೀವೋ, ಆ ಕೋಚಿಂಗ್ ವಿಷಯ ಎಷ್ಟು ಹೇಳಾಕತ್ತೀವೋ, ಆಮೇಲೆ ಇದೇನಾಗ್ತೈತ್ರಿ, ಬುಕ್ದ ವಿಷಯ ಒಂದ್ ಐತಿ ನಮ್ಗೆ ಈ ಸಲ. ಈ ಸೆಮೆಸ್ಟರ್ ಬುಕ್, ಸೆಮೆಸ್ಟರ್ದಾಗಿನ ಸಿಲೆಬಸ್ ಹೇಳ್ಬೇಕು, ಕೋಚಿಂಗ್ ಹೇಳ್ಬೇಕು, ಎರಡು ಕೂಡಿ ಒಟ್ಟಿಗೆ ಸಾಗಬೇಕಾಗೈತಿ. ಅದನ್ನ ಲಾಸ್ಟ್ ಟೈಮ್ ತಪ್ಪು ಮಾಡಿದ್ರಿ ನಾವು. ತಪ್ಪು ಅಂತಂದ್ರೆ ಏನು, ನಮ್ಮ ಇಲಾಖೆ ಒತ್ತಡ ಏನಿಲ್ಲ, ಅವ್ರು ಬಂದ್ರು ಏನ್ ಮಾಡೋರ್ರಿ, ಕೋಚಿಂಗ್ ಹೇಳಾಕತ್ತಿದ್ರಿ ಚಲೋ ಆತ ಅನ್ನೋರು. ಅಂದ್ ಒಂದ್ 5 ನಿಮಿಷಕ್ಕೆ ಸರ್, ಎಷ್ಟ್ ಸಿಲೆಬಸ್ ಆಗೈತ್ರಿ ನಿಮ್ದು, ಐದನೇ ಆಗೈತ್ರಿ ವಿಷಯ, ನೀವು ಪಾಠ ಟಿಪ್ಪಣಿ ತಗೊಂಡ್ರೆ. ಹಿಂಗಾಗಿ ನಾವು ಸಾಹೇಬ್ರಿಗೆ ಖುದ್ದಾಗಿ ಹೇಳ್ಬಿಟ್ಟು, ನೀವು ಎರಡು ಕಡೆ ದೋಣಿ ಒಳಗೆ ಕಾಲಿಡಂದ್ರ ಭಾಳ ತ್ರಾಸ ಆಕೈತಿ ಸರ್. ನೀವು ಬಂದು ನಮಗೆ ಅದನ್ನು ಕೇಳೋದು, ಕೋಚಿಂಗ್ ಕೇಳೋದು ಅಂದ್ರ ಪಾಲಕರು ಅವ್ರ ಪಾಪ ಏನೋ ಒಂದು ಇಟ್ಕೊಂಡ್ ಕಳ್ಸಿರ್ತಾರ, ನಾವು TC ಇಟ್ಕೊಂಡ್ ಕುಂತಿರ್ತೀವಿ. ಅದಕ್ಕೆ ಇದನ್ನ ನಾವು ಗಮನಕ್ಕೆ ತಂದೀವಿ. ಆದಷ್ಟು ಅವ್ರು ಏನ್ ಹೇಳ್ಯಾರ, ಐದನೇ ಕ್ಲಾಸಿಗೆ ವಿಸಿಟ್ಗೆ ಯಾರು ಬರ್ತಿರಲ್ಲ, ಅವ್ರ ಡಯಟ್ನವ್ರ ಬರ್ಲಿ, ತಾಲೂಕಿನವ್ರ ಬರ್ಲಿ, ಇದನ್ನ ಅಂದಾರೆ ಸಾಹೇಬ್. ಲಾಸ್ಟ್ ಟೈಮ್ ಒಂದ್ ಸ್ವಲ್ಪ ಕೋಚಿಂಗ್ ಭಾಳ ಟ್ರಸ್ಟ್ ಕೊಟ್ಟಿರ್ತೀವಿ. ಯಾಕಂದ್ರೆ ನಾವಾಗೇನ ಸರ್ಕಾರದ ನಿಯಮ TC ಇದ್ದವ್ರು ಕಂಪಲ್ಸರಿ ಅವ್ರು ಅದ ಶಾಲೆ ಒಳಗೆ ಇರಬೇಕು, ಕೋಚಿಂಗ್ ಹೋಗೋದನ್ನ ಬಂದ್ ಮಾಡಿಬಿಟ್ಟಾರ. ಹಿಂದೆ ಆದಂತ ಸಮಸ್ಯೆಗಳು ಎಲ್ಲರಿಗೂ ನಿಮ್ಗೆ ಗೊತ್ತೈತ್ರಿ. ಅವ್ರು ಯಾರೋ ಪತ್ರಕರ್ತರು ಬಂದು ಏನೇನೋ ಸಾಕಷ್ಟು ಸಮಸ್ಯೆ ಆಗ್ಬಿಡ್ತು. ಇದು ಸಮಸ್ಯೆ ಬರೋಣ ಸರ್ಕಾರ ಏನ್ ಮಾಡ್ಬಿಡ್ತು, ನೀವು ಹೇಳೋದ ಕರೆ ಐತಿ, ಶಿಕ್ಷಕರು ನಾವು ಬೆಳಗಿನ 9:30ರಿಂದ ಸಂಜೆ 5ರ ಮಟ್ಟ ನಾವು ಇರುವಾಗ ಒಂದ್ 3 ತಾಸು ನೀವು ಕೋಚಿಂಗ್ ಕೊಡಾಕ ಏನಾಗೈತಿ ಅಂತ ಕಮಿಷನರ್ ಕೇಳಿ, ನೀವು ಶಾಲೆ ಒಳಗನ ಕೋಚಿಂಗ್ ಹೇಳ್ರಿ.
ಆದೇಶ ಆಗಿಬಿಟ್ಟೈತ್ರಿ ಅದು. ಇದು ಪಾರ್ಟ್ ಆಫ್ the ನಮ್ಮ ಡ್ಯೂಟಿ ಅನ್ನೋದು. ನಾವು ಹೇಳೋ ಕರ್ತವ್ಯದಾಗ ಅದ ಕೋಚಿಂಗ್ ಒಂದ್ ಐತ್ರಿ. ಹಿಂಗಾಗಿ ಹೋದ ಸಲ ನನಗೆ 4 ತಿಂಗಳು ಸಿಕ್ತು. ನಾ ಎರಡನ್ನೂ ತಗೊಂಡು ಹೋಗ್ಬಿಟ್ಟು ಹೋದ ಸಲ ರೀ. 3:30ರಿಂದ 4:30 ಕೋಚಿಂಗ, ಆಮೇಲೆ ಬೆಳಿಗ್ಗೆ 9:30ರಿಂದ 10:30 ಪ್ರೇಯರ್ ಸ್ಟಾರ್ಟ್ ಆಗ್ಬಿಟ್ಟು ಒಂದು ಅರ್ಧ ತಾಸು ಸಿಗ್ತೈತೆ, ಭಾಳ ಸಿಗ್ತಿರ್ಕಿಲ್ಲ. ಹೀಗಾಗಿ ಈ ಸಲ ಏನ್ ಮಾಡ್ಬೇಕಂತ ಮಾಡಿ ನಾನು, ಅವ್ರಿಗೆ ಮಧ್ಯಾಹ್ನ ನಂತರ ರೀ, ಈ ಟಿಫಿನ್ ಇದನ್ನ ಲಂಚ್ ಮಾಡ್ಕೊಂಡು ಏನು ಒಳಗೆ ಬರ್ತಾರಲ್ಲ, ಒಳಗೆ ಬಂದ್ಕೊಳ್ಳೆ ಐದನೇ ನಾ ಏನು ಹೇಳಕ್ ಆಗುದಿಲ್ಲ. ಅವ್ರಿಗೆ 2ರಿಂದ 4, ಶಾಲೆ ಬಿಡು ಮಟನು, 5ರ ಮಟನು ಕೋಚಿಂಗ್ನ ಹೇಳ್ಬೇಕ್ರಿ. ಇನ್ನು ಬೆಳಗಿನ ಅವಧಿ ಏನೈತಲ್ಲ, ಅವರಿಗೆ ಆ ಗಣಿತ ಮತ್ತು ವಿಜ್ಞಾನ, ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ ರೀ. ಕೋಚಿಂಗ್ ಏನದಲ್ಲ, ಫೀಲ್ಡ್ನಾಗ ಹೇಳುವಾಗಲೂ ಕೂಡ ಅದನ್ನ ಟ್ರಸ್ಟ್ ಕೊಟ್ಟು ಹೇಳುವಂತ ಈ ಸಲ ಮೆಥಡ್ ಅನ್ನ ಹಾಕೊಂಡಿವಿ ನಾವು. ಫಾರ್ ಎಕ್ಸಾಂಪಲ್, ಈಗ ಒಂದು ಪಾಠ ಹೇಳ್ತಿರ್ತೀವಿ, ಅವ್ರ ಹೆಂಗೂ ಪಾಠ ಹೇಳ್ರ ಅವ್ರ ಪ್ರಶ್ನೋತ್ತರ ಬರೆಯತಾರ, ಪ್ರಶ್ನೋತ್ತರ ಬರೀತಾರ, ಅವರು ಚರ್ಚೆ ಮಾಡ್ಕೊಂಡು ಬರೀತಾರ. ಆದ್ರೆ ನಮ್ಗೆ ಆ ಪಾಠ ಮುಖ್ಯಕ್ಕಿಂತ ಆ ಪಾಠದೊಳಗಿನ ನವೋದಯ ಎಕ್ಸಾಮ್ಗೆ ಏನ್ ಕ್ವಶನ್ಗಳು ಬಂದಾವು, ಮೊರಾರ್ಜಿ ದೇಸಾಯಿಗೆ ಏನ್ ಕ್ವಶನ್ ಬಂದಾವು, ಅದನ್ನ ಅವರಿಗೆ ಎರಡೂ ರೀತಿ ಮಾಡ್ಕೊಂಡು ಮುಂಜಾನೆ ಹೇಳುದು. ಮಧ್ಯಾಹ್ನ ಅಂತೂ ಕಂಪ್ಲೀಟ್ ಆ ಬುಕ್ ಬಂದ್ ಮಾಡಿ ಕಂಪ್ಲೀಟ್ ಅವ್ರ ಕೋಚಿಂಗ್ ಬಿಟ್ರೆ ಬೇರೆ ಏನು ಹೇಳಂಗಿಲ್ಲ ಈ ಸರಿ. ಅದಕ್ಕೆ ನೀವು ಪಾಲಕರು ಅದಕ್ಕೆ ಸಹಕಾರ ಕೊಡಬೇಕು. ಒಂದೊಂದ್ ಸಾರಿ ಏನಾಗ್ತೈತೆ, ನಮ್ಗೆ ವರ್ಕ್ ಲೋಡ್ ಸಲುವಾಗಿ ಬೆಳಗಿನ ಅವಧಿ ಒಳಗ ಹೋಮ್ವರ್ಕ್ ಕೊಟ್ಟಿರ್ತೇನೆ ರೀ ನಾವು, ಅಥವಾ ನಾವು ಮೂರು ಜನ ಹೇಳ್ತೀವಿ ಇಲ್ಲಿ ಹೈಯರ್ ಕ್ಲಾಸಿಗೆ. ಅವ್ರು 1ರಿಂದ 4ಕ್ಕೆ ಒಂದ್ ರೀತಿ ಕೋಚಿಂಗ್ ಹಾಕಿತ್ರಿ. ಛಾಯಾ ಟೀಚರು ಎಲ್ಲಾ ವಿಷಯಗಳನ್ನ ಅವರ ತಗೊಂಡು ಕುಂತ ಎಷ್ಟು ಸಾಧ್ಯತೆ ಅವ್ರು ಮಾಡಿ ಕಳಿಸ್ಯಾರ ಇಲ್ಲಿ. ಇಲ್ಲಿ ಏನಾಗ್ಬಿಡ್ತೈತಿ, ಗಣಿತ, ಇಂಗ್ಲಿಷ್ ಮತ್ತು ಗಣಿತ ನಾ ಹೇಳಾಕತ್ತೀನಿ, ಮತ್ತ ಸಮಾಜ ಮತ್ತು ಕನ್ನಡನ ಅವ್ರು ಯಾರು ಸುಮಾ ಟೀಚರ್ ಅಂತ ಬಂದಾರೆ, GPT ಅಂತೇಳಿ ಅವ್ರು ಹೇಳ್ತಾರ. ಆಮೇಲೆ ವಿಜ್ಞಾನವನ್ನ ಅವರು ಮಾದೇವಿ ಟೀಚರ್ನವ್ರಿಗೆ ಕೊಟ್ಟಿವ್ರಿ. ವಿಜ್ಞಾನ ಮತ್ತು ಹಿಂದಿ, ಇವ್ರಿಗೆ ಹಿಂದಿ ಇಲ್ಲ, ಅವ್ರಿಗೆ ಕೋಚಿಂಗ್ ದಷ್ಟ ಸೈನ್ಸ್ ಕೊಟ್ಬಿಟ್ಟೇನ್ರಿ. ಸೈನ್ಸಕ್ಕೆ ಏನಾಗತೈತಿ, ಕೋಚಿಂಗ್ ಭಾಳ ಅಂತ ಟ್ರಸ್ಟ್ ಕೊಟ್ಟು ಹೊಡೆದಿರಂಗಿಲ್ಲ. ಯಾವ್ದ್ರಿ ವಿಜ್ಞಾನ ಪ್ರಶ್ನೆಗಳಿಗೆ ನೇರ ಪ್ರಶ್ನೆಗಳು ಇರ್ತಾವ. ವಿಜ್ಞಾನಕ್ಕೆ ಏನಿರ್ತಾವ್ರಿ, ಡೈರೆಕ್ಟ್ ಕ್ವಶನ್ ಇರ್ತಾವ. ಅವು ವಿಜ್ಞಾನ ಭಾಗದಾಗ ಒಂದು 5-10 ಕ್ವಶನ್ ಬರ್ತಾವ್ರಿ ಬರೀ ವಿಜ್ಞಾನ. ಆದ್ರೆ ಗಣಿತ ಮತ್ತು ಇಂಗ್ಲೀಷ, ಚಿತ್ರ ಸರ್ ನೀವು ಹಂಗಲ್ಲ, ಇಡೀ ಅವ್ರ ಮಾರ್ಕ್ಸ್ ನಿಂತಿರೋದು ಅದ್ರ ಮೇಲೆ ನಿಂತಿರ್ತೈತ್ರಿ ಪೂರ. ಹಿಂಗಾಗಿ ಒಂದ್ ರೀತಿ ಒಂದ್ ಪ್ಲಾನ್ ಮಾಡ್ಕೊಂಡಿವಿ ಈ ಸಲ. ನೋಡೋಣ, ಅದು 100ಕ್ಕೆ 100 ಸಕ್ಸಸ್ ಕೊಡ್ಲಿಕ್ಕಂದ್ರೂ ಕೂಡ ಒಂದು 80% ಸಕ್ಸಸ್ ಕೊಡ್ತೈತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇನ್ನು ನೆಕ್ಸ್ಟ್ ಈ ವರ್ಷ ಏನ್ ಮಾಡ್ಯಾರ್ರಿ, ಇನ್ನು ವಿಷಯಗಳಿಗೆ ಬಂದ್ರ, ಇನ್ನು ಯಾವುದು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಬಂದ್ರ, ಈ ಸಲ ಸ್ಕೂಲ್ ಚಾಲೂ ಆದ್ಮೇಲೆ ಮೇಗಿನ ನೋಟಿಫಿಕೇಶನ್ ಬಿಟ್ಬಿಟ್ರಿ. ಯಾವುದು? ನವೋದಯ. ಈ ನವೋದಯ ನೋಟಿಫಿಕೇಶನ್ ಮೇಗಿನ ಹಾಕ್ಬಿಟ್ರಿ ಅವ್ರು. 2026ರದ್ದು ಈಗಲೇ ಹಾಕ್ಬಿಟ್ರು. ಅದ್ರದ್ದು ಟೈಮ್ ವೇಸ್ಟ್ ಮಾಡ್ಲಾರ್ದ ಬೇಗ ಅರ್ಜಿ ಹಾಕ್ಬಿಡ್ಬೇಕ್ರಿ. ಯಾಕಂದ್ರ ಇದನ್ನ ತುಂಬಾಕ್ ನನಗೆ ಒಂದು 15-15 ನಿಮಿಷ ಬೇಕು. ಒಟ್ಟು ನೀವು ಎಷ್ಟು ಪರೀಕ್ಷೆ ಬರೀತಾರ ಅಂದ್ರೆ ಹುಡುಗರ, ನಿಮ್ಮ ಹುಡುಗರ ಫಸ್ಟ್ ನವೋದಯ ರೀ. ಆಮೇಲೆ ಮೊರಾರ್ಜಿ ದೇಸಾಯಿ ವಸತಿ ಶಿಕ್ಷಣಗಳ ಸಂಘ, ಕ್ರೈಸ್ ಅಂತ ಬರ್ತೈತ್ರಿ. ಅದ್ರ ಅಂಡರ ಮೂರ್ ಎಕ್ಸಾಮ್ ಬರೀತಾರ. ಒಂದು ಇತರೆ ವರ್ಗದ ಮೊರಾರ್ಜಿ ದೇಸಾಯಿ ಪರೀಕ್ಷೆ, ಇನ್ನೊಂದು ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಪರೀಕ್ಷೆ, ಇನ್ನೊಂದು ಮೊರಾರ್ಜಿ ದೇಸಾಯಿ ನಮ್ಮ ಇದು ಯಾವುದು ಆದರ್ಶ ವಿದ್ಯಾಲಯ, ಮೂರು ಬರೀತಾರೆ. ಆದರ್ಶ ವಿದ್ಯಾಲಯ ನಮ್ಮ ಇಡೀ ಗೋಕಾಕ್ ತಾಲೂಕ್ನಾಗ ಒಂದೇ ಐತ್ರಿ, ಕಣಗಾವ. ಅಲ್ಲಿ ಈಗ ಹಾಸ್ಟೆಲ್ ಕಟ್ಟಾಕತ್ತಾರ, 60 ಇಂಟೇಕ್. ಅಲ್ಲಿ ಗೋಕಾಕ್ ತಾಲೂಕ್ನವ್ರನ್ನ ಬಿಟ್ಟು ಬೇರೆದವ್ರು ಯಾರು ತಗೊಳೋದಿಲ್ಲ. ಗೋಕಾಕ್ ತಾಲೂಕ್ದವ್ರ ಮೆರಿಟ್ ಮಾಡ್ತಾರ ಹುಡುಗರ್ನ. ಅಲ್ಲಿ ಒಂದ್ಸಲ ನಾವು ನೋಡಿ ಬಂದ್ವಿ, ಸ್ಕೂಲ್ ಮಾತ್ರ ಎಕ್ದಮ್ ಬೆಸ್ಟ್ ಐತ್ರಿ. ನಮ್ಮ MB Patil sir ಅಂತೇಳಿ ನಮ್ಮ BO ಅವ್ರು ಇದ್ರು, BRC ಇದ್ರಿ, ಅವರ ಇಲ್ಲಿ HM ಆಗ್ಯಾರ ಈಗ. ಸ್ಕೂಲ್ ಎಕ್ದಮ್ ಹೈಟೆಕ್ ಸ್ಕೂಲ್ ಐತ್ರಿ. ಆದ್ರೆ ಹಾಸ್ಟೆಲ್ ಅಲ್ಲಿ ಈಗ ಇನ್ನೇನೋ ಜಾಗ ಸಮಸ್ಯೆ ಆಗಿ ಈಗೇನೋ ಇತ್ಯರ್ಥ ಆಗಿ ಈಗ ಬಿಲ್ಡಿಂಗ್ ಕಟ್ಟಾಕತ್ತಾರ. ಅದು ಲಾಸ್ಟ್ ಇವ್ರ ಫಿಫ್ತ್ ಮುಗ್ಸಾಕ್ ಬಂದಿರ್ತಾರ, ಅವಾಗ ರಿಸಲ್ಟ್ ಬರ್ತಿರ್ತಾರ. ಫಸ್ಟ್ ರಿಸಲ್ಟ್ ಬರೋದು ನವೋದಯ, ಸೆಕೆಂಡ್ ರಿಸಲ್ಟ್ ಬರೋದು ಮೊರಾರ್ಜಿ, ಥರ್ಡ್ ರಿಸಲ್ಟ್ ಬರೋದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಅಂದ್ರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬೌದ್ಧ, ಸಿಖ್, ಐದು. ಅದ್ರಾಗ್ರಿ ಈ ಇತರೆದವರು ಕಾಂಪಿಟೇಟ್ ಮಾಡ್ಬೋದು. ಮುಸ್ಲಿಂ ಸ್ಕೂಲ್ನಾಗ ಮುಸ್ಲಿಂ ಮೊರಾರ್ಜಿ ದೇಸಾಯಿ ಅವರು 25% ಕಷ್ಟ. CET ಅದನ್ನು ಬರೀತಾರೆ, ಅವರು ಬರೀತಾರೆ, ಇವರು ಬರೀತಾರೆ. ಅಲ್ಲಿ ಅವ್ರಿಗೆ 80% ಇರ್ತಾವ ಮುಸ್ಲಿಂ ಸ್ಕೂಲ್ಗಳಿಗೆ ರೀ. ಮೊರಾರ್ಜಿ, ಅವು ಮೊರಾರ್ಜಿ ಸ್ಕೂಲ, ಅದ್ರ ಅವ್ರಿಗೆ 80% ರಿಸರ್ವೇಷನ್ ಇರ್ತೈತಿ, ಇತರೆದವ್ರಿಗೆ 20% ಇರ್ತೈತಿ. ಅಂದ್ರೆ ಅಲ್ಲಿ ಮುಸ್ಲಿಂ 2B caste ಅವರು ಒಂದು 60-65 ಮಾಡಿ ಸೆಲೆಕ್ಟ್ ಆಗೋ ಚಾನ್ಸಸ್ ಇರ್ತಾವ. ಚಲೋ ಸ್ಕೂಲ್, ಚಲೋ ಸ್ಕೂಲ್ಗಳು. ಈಗ ಚಿಕ್ಕೋಡಿ, ನಮ್ಮ ಕಲಬುರಗಿ, ಆಮೇಲೆ ಹುಕ್ಕೇರಿ, ಇವು ಮುಸ್ಲಿಂ ಮೊರಾರ್ಜಿ ದೇಸಾಯಿ ಎಕ್ಸಾಮ್ ಟಾಪ್ ಸ್ಕೂಲ್ಗಳು. ಇನ್ನು ನವೋದಯ ಅಂತೂ ನಮ್ಮ ಕೋತಳಿ, ನೀವು ಕರ್ನಾಟಕದಾಗ ಎಲ್ಲಿ ಬೇಕಾದ್ರೆ ತಗೋಬೋದು, state merit. Navodaya exam state merit ಇರ್ತೈತ್ರಿ. ಸ್ಟೇಟ್ ಮೆರಿಟ್ನಾಗ ನೀವು ಪ್ರಿಫರೆನ್ಸ್ ಕೇಳಿರ್ತಾರ ಅಲ್ಲಿ ಹಾಕುವಾಗ. ನೀವು ಎಲ್ಲಿ ಧಾರವಾಡ ತಗೋಬೋದು, ಒಂದು ಜಿಲ್ಲಾಕ್ ಒಂದ ಅದಾವ. ಇನ್ನ ಈ ನವೋದಯಕ್ಕೆ ಸಂಬಂಧಪಟ್ಟಂಗ ಒಟ್ಟು ಟೋಟಲ್ ರೀ, ನೀವು ಆನ್ಲೈನ್ ಅರ್ಜಿ ಹಾಕ್ಬೇಕಾಕೈತ್ರಿ ನೀವು ಹೊರಗಡೆ. ಈಗ ನಾವು ಹಾಕಾಕ್ ಕೂತೀವಿ ಅಂತಂದ್ರೆ ಟೈಮ್ ಭಾಳ ಹಿಡಿತೈತ್ರಿ. ಹೋದ್ ಸಲ ಅದಕ್ಕೆ ನಮಗೆ ಟೈಮ್ ಕನ್ಸ್ಯೂಮ್ ಆಕೈತಿ ಅಂತ ನಮ್ಮ ಪಾಲಕರಿಗೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಕೊಟ್ಟಿದ್ದೀವಿ ರೀ. ಅವ್ರು ಹೊರಗಡೆ ಇಂಟರ್ನೆಟ್ ಅವ್ರಿಗೆ ಗೊತ್ತಿರುತ್ತೆ, ನಮ್ಗೆ ಟೆಕ್ನಿಕಲ್ ಅದ್ರಾಗ ನಾವು ಅಪ್ಲಿಕೇಶನ್ ಹಾಕಿರಂಗಿಲ್ಲ. ಅವ್ರಿಗೆ ಏನ್ ಬೇಕು ಎಂತ ಅಂತ ತಿಳ್ಕೊಂಡು ಇಂಟರ್ನೆಟ್ ಸೆಂಟರ್ ಅವ್ರಿಗೆಲ್ಲ ಗೊತ್ತಿರ್ತೈತಿ. ಅದಕ್ಕೆ ಇಲ್ಲಿ ಈ ಸದ್ಯಕ್ಕೆ ನಾ ನವೋದಯಕ್ಕೆ ಬೇಕಾದದ್ದು ಏನ್ರಿ, ನಮ್ಮ ಶಾಲೆಯ ದೃಢೀಕರಣ ಪತ್ರ ಅಲ್ಲಿ ಕೊಡಿಲ್ಲ ಒಂದ್. ಇದು ಶಾಲೆಯ ದೃಢೀಕರಣ ಪತ್ರ, ಇದನ್ನ ಡಿಟೇಲ್ ನಾ ತುಂಬ ಕೊಡ್ತೇನೆ ರೀ. ಇದು ಎಲ್ಲರಿಗೂ ಕೊಡ್ಲೇಬೇಕು ಇದನ್ನ. ಇದಕ್ಕ ಡಾಕ್ಯುಮೆಂಟ್ಸ್ ರೀ, ನಿಮ್ಮ ಹುಡುಗರ ಬುಕ್ನ್ಯಾಗ ಬರ್ದು ಕಳಿಸ್ತೇನೆ ನಾವು. ಒಂದೇದ್ರಿ ಅರ್ಜಿ, ಇದು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ದೃಢೀಕರಿಸಿದಂತ ಅರ್ಜಿ. ಆಮೇಲೆ ನೆಕ್ಸ್ಟ್ ರೀ, ವಿದ್ಯಾರ್ಥಿ ಮತ್ತು ಪೋಷಕರ ಆಧಾರ್ ಕಾರ್ಡ್, ಮಗುವಿನ ಆಧಾರ್ ಕಾರ್ಡ, ನಿಮ್ಮ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕು, ತಂದೆದು ಅಥವಾ ತಾಯಿದು. ಇನ್ ನೆಕ್ಸ್ಟ್ ರೀ, ವಿದ್ಯಾರ್ಥಿದ ಒಂದು ಫೋಟೋ ಬೇಕು, ಇದಕ್ಕೊಂದು ಫೋಟೋ ರೀ, ಅಪ್ಲಿಕೇಶನ್ ಒಂದು ಫೋಟೋ. ಆಮೇಲೆ ಅಲ್ಲಿ ಆನ್ಲೈನ್ ಸೆಂಟರ್ನಾಗ ಸ್ಕ್ಯಾನ್ ಮಾಡ್ತಾರೆ ಅವ್ರು, ಸ್ಕ್ಯಾನ್ ಮಾಡಕ್ ಒಂದು ಫೋಟೋ, ಎರಡು ಫೋಟೋ ರೀ.
ಫೋಟೋ ಹೆಂಗೆ ಸರ್, ಯೂನಿಫಾರ್ಮ್ ಆಗಿ?
ನಡೀತೈತಿ, ಯಾವ್ದು ನಡೀತೈತಿ, ಯಾವ್ದು ನಡೀತೈತಿ. ಬಟ್ ಅವ್ರ ಸ್ಟಾಂಪ್ ಸೈಜ್ ಇಲ್ಲ, ಐಡೆಂಟಿ ಸೈಜ್ ಯಾವ ನಡೀತಾವ.
ಇನ್ನ ಅವ್ರ ಅಪ್ಲಿಕೇಶನ್ ಹಾಕುವಾಗ ನೀವು ಹುಡುಗರು ಕರ್ಕೊಂಡು ಹೋಗಬಾರ್ದು ಅಂತಂದ್ರ ಹೋಗುವಾಗ ನೀವು ಬಿಳಿ ಹಾಳೆಯಾಗ ಒಂದು ಸಹಿ ಮಾಡ್ಕೊಂಡು ಹೋಗ್ಬೇಕು. ಸ್ಕ್ಯಾನ್ ಮಾಡ್ತಾರ ವಿದ್ಯಾರ್ಥಿ ಸಹಿ. ಅಂದ್ರೆ ಸುಮ್ಮ ಅನ್ನೆಸರಿ ಹುಡುಗರ್ನ ಅಲ್ಲಿ ಗೋಕಾಕು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋ ಬದ್ಲಿ ಅವ್ರದ್ದೊಂದು ಸಹಿ ನೀವು ಒಂದು ಬಿಳಿ ಪೇಪರ್ ಮೇಲೆ ಮಾಡಿಸ್ಕೊಂಡು ಹೋಗ್ಬಿಟ್ರಂದ್ರ ಅವ್ರೇನು ಅರ್ಜಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇನ್ನು ನೆಕ್ಸ್ಟ್ ರೀ, ಪೋಷಕರ ಸಹಿ. ನೀವು ಅಲ್ಲಿ ಅಪ್ಲಿಕೇಶನ್ ಅಂತೂ ಹಾಕಾಕಂತ ಹೋಗಿರ್ತೀರಿ, ಅವ ಇಂಟರ್ನೆಟ್ ಸೆಂಟರ್ ನಾವು ಬಿಳಿ ಪೇಪರ್ ಮೇಲೆ ಒಂದು ಹುಡುಗಿ ಸಹಿ, ಒಂದು ನಿಮ್ಮ ಸಹಿ ಎರಡು ಅಪ್ಲೋಡ್ ಮಾಡ್ತಾರೆ ಅವ್ರು ಅರ್ಜಿ ಒಳಗ. ಅದೊಂದು. ಆಮೇಲೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಜಾತಿ ಆದಾಯ ಪ್ರಮಾಣ ಪತ್ರ. ಜಾತಿ ಆದಾಯ ಪ್ರಮಾಣ ಪತ್ರ SC ST ಆಗಿದ್ರ ಅವ್ರಿಗೆ ಲೈಫ್ ಲಾಂಗ್ ಇರ್ತೈತ್ರಿ ಜಾತಿದು. ಆದಾಯದ 5 ವರ್ಷದಾಗಿರ್ಬೇಕು. SC ST ಇರಲಿ, ಮುಸ್ಲಿಂ ಇರಲಿ, ಇತರೆ ಯಾವುದೇ ಇರಲಿ, ಆದಾಯ 5 ವರ್ಷದ ಒಳಗಿಂದಿರ್ಬೇಕು ಜಾತಿ ಆದಾಯ ರೀ. ತೆಗ್ಸಿದ್ರ ಮತ್ತೆ ಹೊಳ್ಳಿ ತೆಗ್ಸಕ್ ಹೋಗ್ಬೇಡ್ರಿ. ಇನ್ನ ಇದ್ರದ್ದು ಇನ್ನೊಂದು ಏನ್ ಹೇಳ್ಯಾರ್ರಿ, OBC ಅಂತ ಬರ್ತೈತ್ರಿ ಇದು. ನೀವು ಕನ್ನಡ ಮೀಡಿಯಂ ತೆಗ್ಸಂಗಿಲ್ಲ. ಜಾತಿ ಆದಾಯ ಪ್ರಮಾಣ ಪತ್ರ OBC English ಮೀಡಿಯಂದಾಗ ತೆಗಿಸ್ಬೇಕ್ರಿ. ಬಹುಶಃ ಇಂಗ್ಲೀಷ್ ಯಾರ ಕಡೆ ಇಲ್ಲ ಅನ್ಕೋತೀನಿ ನಾನು. ಇಂಗ್ಲೀಷ್ ಅದಾವ್ರಿ? OBC certificate ಅಂತ ಇರ್ತೈತೆ ನೋಡ್ರಿ, ಹಿಂಗೆ ಒಂದೇ ಇರ್ತೈತಿ. ಇಂಗ್ಲೀಷ್ ಇರ್ಲಿಲ್ಲ ಅಂತಂದ್ರ ಇವತ್ತಿಂದ ಇವತ್ತ ನೀವು ಹೆಂಗಾರ ಒಟ್ಟ ನಾ ಶಾಲಾ ಪ್ರಮಾಣ ಪತ್ರ ಕೊಟ್ಟ ಕಳಿಸ್ತೇನೆ ಹುಡುಗರ ಕಡೆ. ಯಾರಿಲ್ಲಲ್ಲ ಅವ್ರು ಸುರೇಶ್ ಗುಡ್ಯಾಳ್ ಕಡೆ ಏನಾರ ಸ್ವಲ್ಪ ಅರ್ಜೆಂಟ್ ಒಂದ್ 2 ದಿವಸದಾಗ ಮಾಡಿಸೋ ವ್ಯವಸ್ಥೆ ಮಾಡಿರಂದ್ರ ಅನುಕೂಲ ಆಕೈತಿ.
ಲಾಸ್ಟ್ ಡೇಟ್ ಯಾವಾಗ ಐತ್ರಿ ಸರ್?
ಇದ್ರ ಲಾಸ್ಟ್ ಡೇಟ್ ರೀ ಜುಲೈ 29 ಐತಿ. ಮುಂದಿನ ತಿಂಗಳ 29 ಐತ್ರಿ.
ಆಗ್ತೈತೆ.
ಅಷ್ಟ್ರೊಳಗೆ ನೀವು ಅದನ್ನ ಅಂದ್ರೆ ಏನ್ 2-3 ದಿವಸದಾಗ ತೆಗೆದು ಕೊಡ್ತಾರೆ ಹಂಗೆ ನೀವು ಅವಸರ ಮಾಡಿದ್ರೆ. ಅದಕ್ಕೆ OBC ಪ್ರಮಾಣ ಪತ್ರ ಅಂತಾರೆ. ಮತ್ತೆ ಇದಕ್ಕೆ ಇನ್ನೊಂದೇನ್ರಿ, ಲಿಂಗಾಯತರು ಬರುವುದಿಲ್ಲ. ವೀರಶೈವ ಲಿಂಗಾಯತ ಮತ್ತು ಲಿಂಗಾಯತ ಅಂತ ಯಾರು ಅದಾರಲ್ಲ, ನಿಮ್ಮ OBC ಬರಂಗಿಲ್ಲ, ನೀವು GM ದಾಗ ಹಾಕ್ಬೇಕು. ನಾವು ಹೋದ್ ಸಲ ಕೇಳ್ರಿ ಅವ್ರು ಸುರೇಶ್ ಅವ್ರಿಗೆ, OBC ನೀವು ಆ ತಹಶೀಲ್ದಾರ್ ಅಪ್ಲಿಕೇಶನ್ ಕೊಡ್ರಿ ನೋಡುನು ಏನಂತಾರ ಅಂತ ಕೇಳಿ, ಕೊಡುದಿಲ್ರಿ ಸರ. ನಮ್ಮ ಸ್ಟೇಟ್ನಾಗ ರಾಜ್ಯ ಸರ್ಕಾರ ಅಂದ್ರೆ ಎರಡು ಪಟ್ಟಿ ಐತ್ರಿ. ರಾಜ್ಯ ಪಟ್ಟಿ ಒಳಗ ವೀರಶೈವ ಲಿಂಗಾಯತ, ಲಿಂಗವಂತ ಲಿಂಗಾಯತ ಇವು ಮೂರು 3B ಒಳಗದಾವ್ರಿ ಇಲ್ಲಿ ಎಲ್ರಿ ನಮ್ಮ ಕರ್ನಾಟಕದಾಗ. ಆದ್ರೆ ಕೇಂದ್ರ ಸರ್ಕಾರದ ಯಾವುದೇ ಹುದ್ದೆ ಎಜುಕೇಶನ್ಯಾಗ 3B ಅಂತೂ ಕೊಡುದಿಲ್ರಿ, OBC ಅಂತೂ ಕೊಡುದಿಲ್ಲ ಲಿಂಗಾಯತ, ಜನರಲ್ ಅಂತ ಐತ್ರಿ ಅದು. ಅದಕ್ಕ ಲಿಂಗಾಯತ ಅಂತ ಯಾರು ಲಿಂಗಾಯತರು ಯಾರು ನೀವು ಅದ್ರ ಭುಜಿಗೆ ಹೋಗ್ಬೇಡ್ರಿ, GM ಅಂತಾನೆ ಹಾಕ್ಬೇಕು ನೀವು, GM ದಾಗ ಹಾಕ್ಬೇಕು. GM ದಾಗ ಹಾಕ್ಬೇಕಾದ್ರೆ ನಾವ್ ಇವ್ರನ್ನ 90ರ ಮ್ಯಾಲ ಮಾರ್ಕ್ಸ್ ಬೀಳುವಂಗ ರೆಡಿ ಮಾಡ್ಬೇಕು. GM ಅಂದ್ರ 90 ಪ್ಲಸ್, 90 ಮುಂದೆ. ಮತ್ತ ಇವ್ರನ್ನ ಬಿಟ್ಟು ಲಿಂಗಾಯತ ಬಿಟ್ಟು ಉಳ್ಕೆದು OBC ರೀ, ಯಾರ್ಯಾರ್ರಿ? ಮುಸ್ಲಿಂ ರೀ, ಜೈನ, ಬೌದ್ಧ, ಸಿಖ ಅವ್ರು ಅಲ್ಪಸಂಖ್ಯಾತರು ರೀ. ಆಮೇಲೆ ಕುರುಬರು, ಕ್ಷತ್ರಿಯ, ನಾಯಕ, ಇವ್ರು ಯಾರ್ಯಾರು ಬರ್ತಾರಲ್ಲ ಇವೆಲ್ಲ ನಿಮ್ಗೆ OBC ಬರ್ತಾರ. ಲಿಂಗಾಯತ ಅಂದ್ಬಿಟ್ಟು ಎಲ್ಲರೂ OBC ಬರ್ತಾರ, ಹಿಂಗೈತ್ರಿ. ಅದಕ್ಕೆ ಅವ್ರು OBC ತೆಗಸ್ರಿ. ಲಿಂಗಾಯತ ಅಂತ ಯಾರು ಐತಿಲ್ಲ, ಒಂದ್ಸಲ ಸುರೇಶ್ ಬಿಡೋಳನ್ನ ಕಾಂಟ್ಯಾಕ್ಟ್ ಮಾಡಿ ಒಂದ್ಸಲ ಟ್ರೈ ಮಾಡ್ರಿ ಆದಷ್ಟು OBC.
ಸರ್, ಲಿಂಗಾಯತರ ಅಷ್ಟನೋ ಏನು ಸಾಮ್ಗಳು, ಬ್ರಾಹ್ಮಣರು ಅವರೆಲ್ಲರೂ ಕೂಡ?
ಯಾರು ಬರೋದಿಲ್ಲ.
ಅದರ ಮೊದ್ಲು.
ಅಂದ್ರೆ ನಮ್ಮಲ್ಲಿ ಅಂದ್ರೆ ನಮ್ಮ ಸ್ಕೂಲ್ನಾಗ ಇರೋರು ಹೈಯೆಸ್ಟ್ ಲಿಂಗಾಯತ್ ಸಮಾಜದವ್ರ ಹುಡುಗರು ಅದಾರ ಇಲ್ಲಿ. ಬ್ರಾಹ್ಮಣರು ಯಾರು ಇಲ್ಲ.
ಇಲ್ಲ, ಅಂದ್ರ ನಾಲೆಜ್ ಸಲುವಾಗಿ ಗೊತ್ತಾಗ್ಬೇಕು ಬೇಡ.
ಅಲ್ಲ,
ಹಂಗಲ್ಲ ಅಧ್ಯಕ್ಷರ, ಏನಾಗ್ಬೇಕಂದ್ರ ನಾಲೆಜ್ ಸಲುವಾಗಿ ಇಲ್ಲಿ ಗೊತ್ತರ ಆಗ್ಬೇಕು ಬೇಡ.
ಸ್ವಾಮಿಗಳಿದ್ರು ವೀರಶೈವ ಲಿಂಗಾಯತ.
ಹಾಂ, ಅದ ಬರೀತಾರೆ ಸರ್ ಅವ್ರು.
ಅದ್ ಹೇಳತ್ತೀನಿ.
ಅದಕ್ಕೆ ಒಂದ್ಸಲ ನಾನು ಫೋನ್ ಮಾಡ್ತೀನಿ ಇನ್ನೊಮ್ಮೆ ಅವ್ರಿಗೆ, OBC ತೆಗ್ಯಾಕ ಬರ್ತೈತೇನ್ರಿ ಅಟ್ಲೀಸ್ಟ್. ಹಾ, ಬರುದಿಲ್ಲ ಅಂದ್ರೆ ನಾವು ಆಕ್ಚುಲಿ ಬರುದಿಲ್ಲ.
ಇಲ್ಲ ಇಲ್ಲ, ಬರಲ್ದವ್ರು OBC ಬರೋದಿಲ್ಲ.
GM ದಾಗ try ಮಾಡ್ಬೇಕು.
GMದಾಗ ಟ್ರೈ ಮಾಡಿದ್ರೆ 95+ ಅಥವಾ 90+ ಮ್ಯಾಗಾರ ನೋಡ್ರಿ, ಅಂದ್ರೆ ಕೊಂಡ್ರು ನವೋದಯ.
ಇದನ್ನ ಬುಕ್ನ್ಯಾಗ ಬರ್ದು ಕಳಿಸ್ತೇನ್ರಿ. ಅಂದ್ರ ಆಯಾ ಅಕಸ್ಮಾತ್ ಆ ಹುಡುಗಿ ಲಿಂಗಾಯತ್ ಬಿಟ್ಟು ಬೇರೆ ಕಾಸ್ಟ್ ಇದ್ದಿತ್ತಂದ್ರ ಅಲ್ಲಿ OBC ಯಾವ ಜಾತಿ ಬೇಕಂತ ನಾ ಬರ್ದು ಕಳಿಸಿರ್ತೇನೆ. ಅದನ್ನ ಒಟ್ಟ ನೀವು ಒಂದು 3-4 ದಿವಸ ತರೋ ವ್ಯವಸ್ಥೆ ಮಾಡ್ರಿ. ನಾ ಒಬ್ರದ್ದು ಹಾಕಿ ನೋಡ್ತೇನೆ ರೀ ಇಲ್ಲಿ. ಅಂದ್ರೆ ನಿಮ್ಗೆ ಅಲ್ಲಿ ಮಟ್ಟ ನಿಮ್ಗೆ OBC ಯಾವ ಇವೆಲ್ಲ ತೆಗ್ಯಾಕ ಟೈಮ್ ಸಿಗ್ತೈತ್ರಿ. ನಾ ಒಬ್ಬರದ್ದು ಯಾರು ರೆಡಿ ಇದ್ದವ್ರದ್ದು ಇಲ್ಲೇ ಸ್ಕೂಲ್ನಾಗ ಹಾಕಿ ನೋಡ್ತೇನೆ ರೀ. ಒಂದು 10-15 ನಿಮಿಷನಾಗ ಅದ ಇಲ್ಲಿ ನಮ್ಮಲ್ಲಿ ಪ್ರಿಂಟರ್ ಐತಿ, ಎಲ್ಲ ಐತಿ, ಅಪ್ಲೋಡ್ ಆಗಿ ಅದನ್ನ ಸಕ್ಸಸ್ಫುಲ್ ಸಬ್ಮಿಟ್ ಆತಂದ್ರ ನಾ ಇನ್ಫಾರ್ಮ್ ಮಾಡ್ತೇನೆ ರೀ. ಆಮೇಲೆ ನೀವು ತಂದು ಕೊಡಕ್ಕೆ ನಾನು ಇಲ್ಲಿ ಹಾಕ್ತೇನೆ.
ಆಯ್ತು ಸರ್, ಬೆಸ್ಟ್ ಹಾಕಿದ್ರು ನೋಡಿ.
ಅಲ್ಲಾಂದ್ರೆ ಒಬ್ರು ಹಾಕಿ ನೋಡ್ತೇನೆ ರೀ ಸ್ಪೆಸಿಮನ್, ನಾ ಹಾಕಿಲ್ಲ. ಅಲ್ಲಿ ಇಂಟರ್ನೆಟ್ ಸೆಂಟರ್ದವ್ರು ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹಾಕಿ ನೋಡ್ತೇನೆ.
ಡಾಕ್ಯುಮೆಂಟ್ಸ್ ಮೊದಲು ರೆಡಿ ಮಾಡೋದು.
ಹಾ, ಅದು ಬೇಕು.
ಯಾಕ?
ಅದು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾ ಸರ್? OBC caste ಎರಡೂ ಬೇಕು?
ಏನಿಲ್ರಿ, ಇದಕ್ಕ ಈಗ ನೀವು ಎರಡು ತೆಗೆದಿಟ್ಕೊಂಡ್ರೆ ಭಾಳ ಚಲೋ.
ಹಾಂ, ಅಷ್ಟು ಮುಂದೆ
ಇದಕ್ಕೆ ನವೋದಯದ ಕೇಂದ್ರ ಸರ್ಕಾರ ಇರೋದ್ರಿಂದ ಇವ್ರು ಇಂಗ್ಲಿಷ್ ಮೀಡಿಯಂದಾಗಿಂದ OBC certificate ಕೇಳ್ತಾರೆ.
ಹಾಂ ಸರ್.
ಈ ನೀವು ಮೊರಾರ್ಜಿ ಏನದಾವ್ರಲ್ಲ, ಮೊರಾರ್ಜಿ, ರಾಣಿ ಚೆನ್ನಮ್ಮ ಇವೆಲ್ಲ, ಇವಕ್ಕೆಲ್ಲ 2S ನಿಮ್ಮದು ಇದ್ರಿ.
2B.
ಏನೋ
2A ಅಥವಾ 2B.
Caste income certificate.
Caste income ಕನ್ನಡದು ಬೇಕು, RD number ಬೀಳ್ತಾವಲ್ಲ. ಇದಕ್ಕೆ ನವೋದಯಕ್ಕೆ ಇಂಗ್ಲಿಷ್ ಮೀಡಿಯಂ ಅಂದ್ರಿ OBC. ಉಳ್ಕಿದ ಎಲ್ಲ ಎಕ್ಸಾಮಕ್ಕ ಕನ್ನಡ ಮೀಡಿಯಂ.
ಕನ್ನಡ ಮೀಡಿಯಂ. ಆಯ್ತು.
ಇದು ಬೇಕ್ರಿ. ಮತ್ತ ಇವ್ರು ಕೆಲವ್ರು ಇವ್ರು ಎಕ್ಸ್ ಆರ್ಮಿ ಅದಾರ್ರಿ. ಅದ್ರಾಗ ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅದ್ರಾಗ ತೋರ್ಸೋದೈತಿ ಎಕ್ಸ್ ಆರ್ಮಿ. ಆಮೇಲೆ ಇನ್ನೊಂದು ಕೋಟ ವಿಡೋ ಒಂದು ಕೋಟ ಐತ್ರಿ. ಅವೆಲ್ಲ ಕೋಟ ಹಾಕಿ ಹಾಕ್ಬೇಕಾಕೈತಿ. ಅದಕ್ಕೆ ಎಸ್ಪೆಷಲಿ ಯಾರು ಎಕ್ಸ್ ಆರ್ಮಿ ಇದಿರಲ್ಲ, ನಿಮಗಂತೂ ಅಗ್ದಿ ಒಂದು ಸುವರ್ಣ ಅವಕಾಶ ಐತ್ರಿ ನವೋದಯ. ಯಾಕಂದ್ರೆ ಹೋದ ಸಲ ಎಕ್ಸ್ ಆರ್ಮಿ ಬಹುಶಃ 74ಏನೋ ನಿಂತೈತಿ 2B ex army. ಅದನ್ನ ಮತ್ತೆ ನೋಡ್ಬೇಕು. ನಾ GM ex army ನೋಡೇನ್ರಿ. GMದಾಗ ಎಕ್ಸ್ ಆರ್ಮಿ 74 ಏನ್ 72 ನಿಂತೈತ್ರಿ ಯಾವುದು ನವೋದಯ. ಮತ್ತು ನಿಮ್ಮದು 2B ಇರೋದ್ರಿಂದ OBC ಒಳಗೆ ಬರ್ತೈತಿ ನಿಮ್ಮದು. OBC ex army ಎಷ್ಟು ನಿಂತೈತಿ ನೋಡ್ಬೇಕು. ಅದಕ್ಕೆ ಒಂದು ಸ್ವಲ್ಪ ನಾ ಇಲ್ಲಿ ವರ್ಕ್ ಏನು ಮಾಡಿಸ್ತೇನ್ರಲ್ಲ, ಅದನ್ನ ಒಂದ್ ಸ್ವಲ್ಪ ಮನ್ಯಾಗ ಸ್ವಲ್ಪ ಅವ್ರ ಹುಡುಗಿ ಅಂತಲ್ಲ, ಯಾರಾದ್ರೂ ಸ್ವಲ್ಪ ಟ್ರಸ್ಟ್ ಕೊಟ್ಟು ಅದನ್ನ ಸ್ವಲ್ಪ ಮಾಡಿಸ್ರಿ ಮನ್ಯಾಗ ರೀ.
ಅಲ್ಲ, ನೀವು ಸರ್, ನೀವು ಒಬ್ಬರೇ ಮಾಡಿದ್ರೆ ಸಾಧ್ಯ ಇಲ್ಲ, ಮನ್ಯಾಗ ಮಾಡಲೇಬೇಕು.